Hello everyone, welcome back to my daily cooking vlogs. ಇವತ್ತು ಇಲ್ಲಿ ಬೆಳಗಿನ ತಿಂಡಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಮೂರು ದಿನದ ಹಿಂದೆ ಇನ್ನೂ ಚಪಾತಿ ಮಾಡಿದ್ದೆ. ಆದರೆ ಗೋಧಿ ಹಿಟ್ಟನ್ನೇ ಉಪಯೋಗಿಸ್ಕೊಂಡು ಇಲ್ಲಿ ಗೋಧಿ ದೋಸೆ ಮಾಡ್ತಾಯಿದ್ದೀನಿ, ಇನ್ಸ್ಟೆಂಟಾಗಿ ಮಾಡುವಂಥದ್ದು. ಇದಕ್ಕೊಂದು ಎರಡು ಕಪ್ ಗೋಧಿ ಹಿಟ್ಟು, ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಸೇರಿಸಿ ಸ್ವಲ್ಪ ಗರಿ ಗರಿಯಾಗಿ ಬರಲಿ ಅಂತ ಗೋಧಿ ದೋಸೆ, ಇಲ್ಲಾಂದರೆ ಸ್ವಲ್ಪ ಮೆತ್ತ ಮೆತ್ತಗಾಗುತ್ತೆ. ಹೇಗೆ ಇದ್ರೂ ಗೋಧಿ ದೋಸೆ ಸ್ವಲ್ಪ ಮೆತ್ತ ಮೆತ್ತಗೆ ಇರುತ್ತೆ, ಅಂದರೆ ಅಷ್ಟು ರವೆ ದೋಸೆ ಥರ ಕ್ರಿಸ್ಪಾಗಿ ಬರಲ್ಲ, ಆದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಾವು ರವೆ ದೋಸೆಗೆ ಯಾವ ಹದಕ್ಕೆ ನೀರನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೋತೀವಿ ನೋಡಿ, ಅದೇ ರೀತಿ ಕಲಿಸ್ಕೋಬೇಕು. ಬೇಕು ಇನ್ನೂ ಸ್ವಲ್ಪ ಗರ್ಗರಿಯಾಗಿ ಬೇಕು ಅಂದರೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಸ್ಕಿಪ್ ಮಾಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ರವೆ ಹಾಕ್ಕೋಬೇಕು ಅಷ್ಟೇ, ರವೆ ಪ್ರಮಾಣನೂ ಜಾಸ್ತಿ ಇರಬಾರ್ದು. ಇದು ಪ್ಯೂರ್ಲಿ ಗೋಧಿ ದೋಸೆ ಆಗಿರೋದ್ರಿಂದ ಗೋಧಿನೇ ಗೋಧಿ ಹಿಟ್ಟನ್ನೇ ಜಾಸ್ತಿ ಹಾಕ್ಕೋಬೇಕು. ಸೊ ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೋತಾ ಗಂಟು ಏನು ಆಗಬಾರ್ದು ಅಂತ ನಾನು ಈ ರೀತಿ ವಿಸ್ಕ್ ಸಹಾಯದಿಂದ ವಿಸ್ಕ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಮ್ಮ ಅಮ್ಮ ಕೂಡ ಮಾಡ್ತಾರೆ ಯಾವಾಗ್ಲೂ ಗೋಧಿ ದೋಸೆ. ಆದರೆ ಈ ಹದ ಇದೆ ನೋಡಿ ಗಟ್ಟಿ, ಇಷ್ಟು ಹದದಲ್ಲಿ ಮಾಡ್ತಾರೆ. ಅದನ್ನು ನಾರ್ಮಲ್ ದೋಸೆ ಥರ ನಾವು ದೋಸೆ ಹರಡ್ತೀವಿ ನೋಡಿ ರೌಂಡಾಗಿ, ಆ ರೀತಿ ಮಾಡ್ತಾರೆ. ಅದು ನನಗೆ ಅಷ್ಟಾಗಿ ಇಷ್ಟ ಆಗಲ್ಲ. ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡು ಇದಕ್ಕೆ ನಾವು ರವೆ ದೋಸೆಗೆ ಏನೇನು ಮಸಾಲೆ ಹಾಕ್ತೀವಿ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಹಾಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲನೂ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿ ಸ್ವಲ್ಪ ತೆಳುವಾಗಿ ಕಲಸಿ ಇಟ್ಕೊಂಡ್ರೆ ದೋಸೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಆ್ಯಂಡ್ ತುಂಬ ತೆಳುವಾಗಿ ಬರುತ್ತೆ. ಇದು ಗರ್ಗರಿಯಾಗಿ ಬಿಸಿ ಬಿಸಿ ಇದ್ದಾಗಲೇ ತಿಂದ್ಬಿಡಬೇಕು. ಇದನ್ನು ಅಷ್ಟೇ ನಾನು ರಜಾ ಇದ್ದಾಗ ಮಾತ್ರ ಮಾಡೋದು, ಯಾಕೆಂದರೆ ತುಂಬ ಲಂಚ್ ಬಾಕ್ಸಿಗೆ ಹಾಕಿ ಕಳಿಸ್ಬೇಕಾದ್ರೆ ಮಧ್ಯಾಹ್ನದಷ್ಟರಲ್ಲಿ ಒಂದಕ್ಕೊಂದು ದೋಸೆ ಎಲ್ಲ ಅಂಟ್ಕೊಬಿಟ್ಟಿರುತ್ತೆ, ಮುದ್ದೆ ಥರ ಆಗಿರುತ್ತೆ. ಹಾಗಾಗಿ ಬಿಸಿ ಬಿಸಿನೇ ತಿಂದ್ಬಿಡಬೇಕು ಈ ದೋಸೆನ. ಸ್ವಲ್ಪ ನನಗೆ ಗಟ್ಟಿ ಅಂತ ಅನ್ನಿಸ್ತಂತ ಇನ್ನೊಂದು ಸ್ವಲ್ಪ ನಾನು ನೀರು ಹಾಕಿದ್ದೀನಿ. ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಕರ್ಬೇವಿನ ಸೊಪ್ಪಿನ ಪುಡಿನೂ ಸಹ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪಿನ ಪುಡಿ ನೀವು ಮಾಡಿ ರೆಡಿ ಮಾಡಿ ಇಟ್ಕೊಂಡಿಲ್ಲ ಅಂದರೆ ಕರ್ಬೇವು ಒಂದು ನಾಲ್ಕು ಎಲೆ ಆಗುವಷ್ಟು ಕರ್ಬೇವನ್ನೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿನೂ ಸಹ ಸೇರಿಸ್ಬೋದು. ನಾನು ಕರ್ಬೇವಿನ ಪುಡಿ ಏನಕ್ಕೆ ಎಲ್ಲ ಅಡುಗೆಗೂ ಯೂಸ್ ಮಾಡ್ತೀನಿ. ಹಾಗೆ ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ, ಹಾಗೆಯೇ ಒಂದು ನಾಲ್ಕು ಎಲೆ ಹಾಕ್ಬೋದಲ್ವ, ಪುಡಿ ಮಾಡಿ ಏನಕ್ಕೆ ಇಟ್ಕೋತೀರಾ ಅಂತ. ಆ ನಾಲ್ಕು ಎಲೆ ಏನು ಎಷ್ಟೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೂ ಸೈಡ್ನಲ್ಲಿ ತೆಗೆದಿಡ್ತಾರೆ. ಕರ್ಬೇವಿನ ಸೊಪ್ಪೊಂದು ಪೋಷಕಾಂಶ ನಮ್ಮ ಬಾಡಿಗೆ ಸೇರೋದೇ ಇಲ್ಲ. ಹಾಗಾಗಿ ಈ ರೀತಿ ಪೌಡರ್ ಮಾಡಿ ಇಟ್ಕೊಂಡ್ರೆ ಒಂದು ಕಾಲು ಕಾಲು ಚಮಚ ಅದನ್ನು ಸೈಡ್ನಲ್ಲಿ ತೆಗೆದಿಡೋದ್ರ ಬದಲು ನಮ್ಮ ಬಾಡಿ ಒಳಗೆ ಹೋಗುತ್ತೆ ಅಲ್ವಾ, ಆರೋಗ್ಯಕ್ಕೂ ಒಳ್ಳೆಯದು ಅಂತ ಅಂದ್ಬಿಟ್ಟು ನಾನು ಈ ರೀತಿ ಕರ್ಬೇವಿನ ಪೌಡರ್ನ ಮಾಡಿ ಇಟ್ಕೋತೀನಿ. ಎಲ್ಲರೂ ಮಾಡಿ ಅಂತ ಹೇಳ್ತಾ ಇಲ್ಲ, ಅವಶ್ಯಕತೆ ಇದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಅಂತ ಅಂದವರು ಮಾತ್ರನೇ ರೆಡಿ ಮಾಡಿ ಇಟ್ಕೊಳ್ಳಿ, ಬೇಕಿಲ್ಲ ಅಂದರೆ ಬೇಡ. ಇನ್ನು ಒಬ್ಬರು ಟೈಮ್ ವೇಸ್ಟು ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಹಾಗೇ ಉಪಯೋಗಿಸ್ಬೋದಲ್ವ ಅಂತೆಲ್ಲ ಕಮೆಂಟ್ ಮಾಡ್ತೀರಾ. ಬಟ್ ಓಕೆ, ನಿಮಗೆ ಟೈಮ್ ವೇಸ್ಟು ಅನ್ಸಿದ್ರೆ ನಾನು ಹೇಳಿದೆ ಅಲ್ವಾ, ಹಾಗೇ ಮಾಡ್ಕೊಳ್ಳಿ. ಎಲ್ಲರಿಗೂ ಮಾಡಿ ಅಂತ ತೋರಿಸ್ತಾ ಇಲ್ಲ. ನಾನು ಫಸ್ಟ್ ಈ ಕರ್ಬೇವಿನ ಪೌಡರ್ನ ನಾನು ಮಾಡಿನೂ ಸಹ ತೋರಿಸಿರ್ಲಿಲ್ಲ. ಎಲ್ಲ ಅಡುಗೆಗೂ ನಾನು ಹಾಕ್ತಾಯಿದ್ದೆ ಕರ್ಬೇವಿನ ಪೌಡರ್, ಕರ್ಬೇವಿನ ಪೌಡರ್ ಇದು ಒಂದು ಕಾಲು ಚಮಚ ಅಂತ. ಸೊ ತುಂಬ ಕಮೆಂಟ್ ಬರ್ತಾಯಿತ್ತು ನನಗೆ ಕರ್ಬೇವಿನ ಪೌಡರ್ ಹೇಗೆ ಮಾಡ್ತೀರಾ ತಿಳಿಸಿ ಅಂತ. ಸೊ ಹಾಗಾಗಿ ಅದನ್ನು ಸಹ ನಾನು ಮಾಡಿ ತಿಳಿಸಿದ್ದೀನಿ. ಸೊ ಇಲ್ಲಿ ಇವತ್ತು ಹಿತೇಶ್ಗೆ ಸ್ಕೂಲ್ಗೆ ಸ್ವಲ್ಪ ಲೇಟಾಗೇ ಇತ್ತು, ಅವನಿಗೆ ಒಂಬತ್ತುವರೆಗೆ ಬಸ್ ಬರೋದಿತ್ತು. ಹಾಗಾಗಿ ಫಸ್ಟೇ ಕಾಫಿ ಎಲ್ಲ ಮಾಡ್ಕೊಬಿಡೋಣ ನಾವು ಅಂತ ಅಂದ್ಬಿಟ್ಟು ಕಾಫಿನೂ ರೆಡಿ ಮಾಡಿ, ಹಾಗೆ ಮೊಸರಿಗೆ ಹೆಪ್ಪಾಕೋದಕ್ಕೆ ಹಾಲನ್ನು ಸಹ ರೆಡಿ ಮಾಡಿ ಇಟ್ಟಿದ್ದೀನಿ. ಅದು ಒಂದು ಸ್ವಲ್ಪ ಒನ್ ಅವರ್ ಅರ್ಧ ಗಂಟೆ ಬೇಕು ಅದು ಆರೋದಕ್ಕೆ. ಕಾಫಿ ಕುಡಿತಾ ಜೊತೆ ಜೊತೆಗೆ ಅಲ್ಲೇ ಸ್ವಲ್ಪ ಸ್ವಲ್ಪ ಕೆಲಸಗಳನ್ನು ಸಹ ಸೈಡ್ ಬೈ ಸೈಡ್ ಮಾಡ್ಕೋತಾ ಇರ್ತೀನಿ ನಾನು ಅಡುಗೆ ಮನೆದು. ಬೆಳಗ್ಗೆ ತಿಂಡಿ ತಿನ್ನೋವರೆಗೂ ಹೀಗೇ ಇಷ್ಟೇ ಕೆಲಸ ಇರುತ್ತೆ ನನಗೆ, ಸ್ವಲ್ಪನೂ ನನಗೆ ನನ್ನ ಟೈಮ್ ಅಂತ ಸಿಗೋದೇ ಇಲ್ಲ. ಇವಾಗ ದೋಸೆ ಮಾಡೋಣ. ಇದನ್ನು ರಾತ್ರಿ ಹಿಟ್ಟು ಕಲಸಿ ಬೆಳಗ್ಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಅಂದರೆ ಹುಳಿ ಬಂದಿರುತ್ತಲ್ವ, ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಆವಾಗ ಇನ್ಸ್ಟೆಂಟಾಗಿಯೂ ಸಹ ಮಾಡ್ಕೋಬೋದು. ಕಾವಲಿ ಮಾತ್ರ ಚೆನ್ನಾಗಿ ಬಿಸಿಯಾಗಿರಬೇಕು. ಬಿಸಿ ಇಲ್ಲದೆ ಇರೋವಂಥ ಪ್ಯಾನಿಗೆ ಹಾಕ್ಬಿಟ್ರಂತೂ ಹಾಗೇ ಅಂಟ್ಕೊಬಿಡುತ್ತೆ ದೋಸೆ. ಸೊ ಒನ್ಸ್ ಅದು ಪ್ಯಾನ್ ಚೆನ್ನಾಗಿ ಬಿಸಿ ಆಗ್ತಿದ್ದ ಹಾಗೆಯೇ ಒಂದು ಎರಡು ಡ್ರಾಪ್ ಎಣ್ಣೆನ ಹಾಕಿ ಅದ್ರ ಮೇಲೆ ನಾರ್ಮಲಾಗಿ ನಾವು ನೀರು ದೋಸೆ, ರವೆ ದೋಸೆ ಯಾವ ರೀತಿ ಸ್ಪ್ರೆಡ್ ಮಾಡ್ತೀವಿ ನೋಡಿ, ಅದೇ ರೀತಿ ಸ್ಪ್ರೆಡ್ ಮಾಡಿ ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹೈ ಫ್ಲೇಮ್ನಲ್ಲೇ ಬಿಡಬೇಕು, ಲೋ ಫ್ಲೇಮ್ನಲ್ಲೆಲ್ಲ ಏನು ಬೇಡ. ಇದನ್ನು ಅಷ್ಟೇ ನೀರು ದೋಸೆ ಮತ್ತು ರವೆ ದೋಸೆ ಥರನೇ ಸ್ವಲ್ಪ ಟೈಮ್ ತೊಗೊಳುತ್ತೆ ಒಂದೊಂದು ದೋಸೆ ಆಗೋದಕ್ಕೂ. ಸೊ ಹಾಗಾಗಿ ಹೈ ಫ್ಲೇಮ್ನಲ್ಲೇ ಮಾಡಿದ್ರೆ ಚೆನ್ನಾಗಿ ಬೇಗ ಬೇಗ ಒಂದು ಮೂರು ಮೂರು ನಿಮಿಷಕ್ಕೆ ಒಂದೊಂದು ದೋಸೆ ಈ ರೀತಿ ಆಗುತ್ತೆ. ಒಳ್ಳೆ ಕಲರ್ ಬಂದಿದೆ. ನೋಡೋಕ್ಕೆ ಕ್ರಿಸ್ಪಿ ಇದೆ ಅಂತ ಅನಿಸುತ್ತೆ, ಬಟ್ ಅಷ್ಟು ಕ್ರಿಸ್ಪಿ ಇರಲ್ಲ ಇದು. ಬಟ್ ಟೇಸ್ಟ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನನಗೆ ಈ ರೀತಿ ಗೋಧಿ ದೋಸೆ ಹಾಗೆ ರವೆ ದೋಸೆ, ನೀರು ದೋಸೆ ಎಲ್ಲ ತುಂಬಾ ಇಷ್ಟ. ನಾನು ಮೊದಲೇ ಹೇಳಿದ್ನಲ್ಲ, ನಮ್ಮ ತಾಯಿನೂ ಕೂಡ ಮಾಡ್ತಾರೆ, ಅವಾಗವಾಗ ಗೋಧಿ ದೋಸೆ ಮಾಡ್ತಾನೆ ಇರ್ತಾರೆ. ಬಟ್ ಈ ರೀತಿ ಮಾಡಲ್ಲ, ಪ್ಲೇನ್ ಸ್ವಲ್ಪ ಗಟ್ಟಿನೇ ಕಲಿಸ್ಕೊಂಡು ನಾರ್ಮಲ್ ದೋಸೆ ಥರನೇ ರೌಂಡ್ಗೆ ಹೀಗೆ ಸ್ಪ್ರೆಡ್ ಮಾಡಿ ದೋಸೆ ಮಾಡ್ತಾರೆ. ಅದು ನನಗೆ ಚಪಾತಿ ಥರನೇ ಟೇಸ್ಟ್ ಬರುತ್ತೆ, ಚಪಾತಿನೇ ಏನೋ ಮೆತ್ತಗಾಗ್ಬಿಟ್ಟಿದೆಯೇನೋ ಅನ್ನೋ ರೀತಿ ಟೇಸ್ಟು. ಹಾಗಾಗಿ ನಾನು ಯಾವಾಗಲೂ ಈ ರೀತಿ ಗೋಧಿ ದೋಸೆನ ಮಾಡ್ಕೋತೀನಿ. ನೀವು ಇದು ಗೋಧಿ ದೋಸೆ ನಿಮ್ಮ ಮನೆಯಲ್ಲಿ ಮಾಡ್ತೀರಾ? ಕಮೆಂಟ್ ಮಾಡಿ ತಿಳಿಸಿ ನನಗೆ. ತುಂಬಾ ಚೆನ್ನಾಗಿತ್ತು. ಒಂದು ಮೂರು ದೋಸೆ ತಿನ್ನೋರು ಆರು ದೋಸೆ ತಿಂತಾರೆ, ಅಷ್ಟೂ ಸಾಫ್ಟಾಗಿರುತ್ತೆ, ಅಷ್ಟೂ ಮೆತ್ತ ಮೆತ್ತಗಿರುತ್ತೆ. ನೋಡಿ, ಇಷ್ಟು ದೊಡ್ಡ ದೊಡ್ಡ ತುತ್ತೇನೆ ಒಬ್ಬೊಬ್ಬರು ತಿನ್ಬಿಡ್ಬೋದು. ಹೊಟ್ಟೆ ಹಸ್ದಾಗಂತೂ ಇದು ತಿಂತಾಯಿದ್ರೆ ಎಷ್ಟು ತಿಂದ್ವಿ ಅನ್ನೋ ಲೆಕ್ಕನೇ ಇರೋದಿಲ್ಲ, ಅಷ್ಟು ಹೋಗ್ತಾ ಇರುತ್ತೆ ಗೋಧಿ ದೋಸೆ. ಹಾಗೆ ಹಿಂದಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿರುವಂಥ ಸೀತಾಫಲದ ಮರ ಸಸಿ ಏನಿದೆ ಅಲ್ವಾ, ಇದು ಗ್ರಾಫ್ಟೆಡ್ ಸಸಿ. ಸೊ ಚಿಕ್ಕದ್ರಲ್ಲೇ ಒಂದು ಆರು ತಿಂಗಳು ತಂದಿಟ್ಟಾಗ್ಲೇ ಇದರಲ್ಲಿ ಹಣ್ಣು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಹೊಸ ಗ್ರೋ ಬ್ಯಾಗು ದೊಡ್ಡ ಬ್ಯಾಗಿಗೆ ಹಾಕಿದ ಕೂಡಲೇ ಒಂದು ಐದೇ ದಿನಕ್ಕೆ ಯಾವ ರೀತಿ ಹೊಸ ಚಿಗುರು ಬಂದಿದೆ ಅಂತ.
ಯಾವತ್ತೂ ಈ ರೀತಿ ದೊಡ್ಡ ದೊಡ್ಡ ಫ್ರೂಟ್ಸ್ಗೆ, ಆಮೇಲೆ ಕರ್ಬೇವಿನ ಸಸಿಗಳಿಗೆಲ್ಲ ದೊಡ್ಡ ದೊಡ್ಡ ಪಾಟಲ್ಲಿ ಹಾಕಿದ್ರೆ ನಮಗೆ ಚೆನ್ನಾಗಿ ಫ್ರೂಟ್ಸ್ ಕೊಡ್ತಾ ಇರುತ್ತೆ. ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಇದನ್ನು ಒಂದು ವಿಡಿಯೋ ಮಾಡಿ ಇಟ್ಕೊಂಡೆ. ಹಾಗೆಯೇ ಇವತ್ತು ಸ್ವಲ್ಪ ಡೀಪ್ ಕ್ಲೀನಿಂಗ್ ಮನೆ, ಅಂದರೆ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಅಲ್ವಾ, ಪ್ರದೀಪ್ಗೂ ಸಹ ರಜೆ ಇತ್ತು. ಈ ರೀತಿ ತಿಂಗಳಿಗೆ ಒಂದು ಸಲ ಅಥವಾ ಒಂದೂವರೆ ತಿಂಗಳಿಗೆ, ಎರಡು ತಿಂಗ್ಳಿಗೆ ಒಂದೊಂದು ಸಲ ನಾವು ಪೂರ್ತಿ ಡೀಪ್ ಕ್ಲೀನಿಂಗ್ ಮಾಡಿ ಮಾಡಿಬಿಡ್ತೀವಿ ಮನೇನ. ಸೊ ಆವಾಗ ಹಬ್ಬ ಹರಿದಿನ ಬಂದಾಗ ನಮಗೆ ಪೂರ್ತಿ ಮನೇನ ಕ್ಲೀನ್ ಮಾಡಬೇಕು ಅನ್ನೋ ಹರಿಬರಿ ಇರೋದಿಲ್ಲ. ಬರೀ ಸ್ಕ್ರೀನ್ಸು, ಕಿಟಕಿ ಇದು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಸಾಕು ನಾವು ಅವಾಗ. ಸೊ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಒಂದು ಎರಡು ಕಾಲಾಗಿತ್ತು. ಪ್ರದೀಪ್ ಸಹ ಟಿ ವಿ ನೋಡ್ತಾ ಇದ್ದಾರೆ, ರೆಸ್ಟ್ ಮಾಡ್ತಾ ಇದ್ದಾರೆ. ಹಿತೈಷನು ಸಹ ಆಟ ಆಡ್ಕೋತಾ ಇದ್ದ. ಇದು ಒಂದು ರೂಮ್, ಗೆಸ್ಟ್ ರೂಮಲ್ಲಿ ಸ್ವಲ್ಪ ಅರೇಂಜ್ ಮಾಡಬೇಕಾಯಿತು, ಅದನ್ನು ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಅರೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಅಡುಗೆ ಮಾಡೋಕ್ಕೆ ಅಂತ ಬಂದೆ. ಅಡುಗೆಗೆ ಏನು ಸ್ಪೆಷಲ್ ಇಲ್ಲ, ಬೆಳಗ್ಗೆದೇ ಗೋಧಿ ದೋಸೆದೇ ಹಿಟ್ಟು ಮಿಕ್ಕಿತ್ತು, ಅದನ್ನೇ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಮೂರು ಜನಕ್ಕೂ ಗೋಧಿ ದೋಸೆನೇ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಟೈಮ್ಗೆ ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು, ತುಂಬ ಜಾಸ್ತಿ ಕೆಲಸನೂ ಮಾಡಿಬಿಟ್ಟಿದ್ವಿ ಅಲ್ವಾ ಇವತ್ತು ಮನೆಯಲ್ಲಿ. ಅಡುಗೆ ಮಾಡೋಕ್ಕೂ ಮುಂಚೆನೇ ಸ್ವಲ್ಪ ಹೊಟ್ಟೆ ಹಸಿ ಸ್ಟಾರ್ಟ್ ಆಗೋಗಿತ್ತು ಎಲ್ಲರಿಗೂ. ಹಾಗಾಗಿ ಝೊಮ್ಯಾಟೊಯಿಂದ ಸ್ವಲ್ಪ ಗೋಬಿ ಮಂಚೂರಿ ಎಲ್ಲ ಆರ್ಡರ್ ಮಾಡಿದ್ದೆ ನಾನು. ಜೊತೆ ಜೊತೆಗೆ ಇನ್ ಕೇಸ್ ಗೋಧಿ ದೋಸೆ ಹಿಟ್ಟು ಕೆಲವೊಬ್ಬರಿಗೆ ಸಾಕಾಗಲಿಲ್ಲ ಅಂತ ಅಂದರೆ ಮತ್ತೆ ಇನ್ನೇನಾದರೂ ಪ್ರಿಪೇರ್ ಮಾಡಬೇಕಲ್ಲ, ಅದ್ರ ಬದಲು ಸೈಡ್ನಲ್ಲಿ ಸ್ವಲ್ಪ ಸ್ವಲ್ಪ ಗೋಬಿ ಕೊಟ್ಬಿಟ್ರೆ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಗೋಬಿನೂ ಇಲ್ಲಿ ಪಾರ್ಸಲ್ ತರಿಸಿದ್ದೆ ನಾನು. ಇಲ್ಲಿ ನೋಡಿ ಮಧ್ಯಾಹ್ನಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಇನ್ನೂ ಗರಿ ಗರಿಯಾಗಿತ್ತು ಮಧ್ಯಾಹ್ನಕ್ಕೆ, ಏಕೆಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನದ ತನಕ ಸ್ವಲ್ಪ ಹಿಟ್ಟು ನೆಂದಿತ್ತು ಅಲ್ವಾ, ಚೆನ್ನಾಗಿ ಗರ್ಗರಿಯಾಗಿ ಬಂದಿತ್ತು ದೋಸೆ ಮಾತ್ರ ಟೇಸ್ಟು. ಮಕ್ಕಳೇ ಮೂರಿಂದ ನಾಲ್ಕು ದೋಸೆ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ದೋಸೆ ಮಾತ್ರ. ಖಂಡಿತ ಟ್ರೈ ಮಾಡಿ. ಎಲ್ಲ ಇನ್ಸ್ಟೆಂಟ್ ರೆಸಿಪೀಸು, ತುಂಬ ಏನು ಜಾಸ್ತಿ ಟೈಮ್ ಕೊಟ್ಟು ಇಂಥದ್ದೆಲ್ಲ ಮಾಡಬೇಕು ಅಂತೆಲ್ಲ ಏನಿಲ್ಲ. ಇಲ್ಲಿ ಫಸ್ಟ್ ಹಿತೇಶ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಅವನಿಗೆ ಸ್ವಲ್ಪ ಹೊಟ್ಟೆ ತುಂಬ ಕೊಟ್ಬಿಟ್ರೆ ಆಮೇಲೆ ನನಗೆ ಮತ್ತು ಪ್ರದೀಪ್ಗೆ ಎಷ್ಟು ಮಿಕ್ಕಿರುತ್ತೆ ದೋಸೆ ಅಷ್ಟರಲ್ಲಿ ನೋಡ್ಕೊಂಡು ತಿನ್ಕೋಬೋದು ಅಂತ ಅಂದ್ಬಿಟ್ಟು ಫಸ್ಟ್ ಹಿತೇಶ್ಗೆ ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ ನನಗೆ. ಗೋಧಿ ರೋಸ್ ಗೋಧಿ ದೋಸೆ ರೆಸಿಪಿನೂ ಸಹ ಟ್ರೈ ಮಾಡಿ, ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಖಂಡಿತ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆಗೆ. ಅಲ್ಲಿವರೆಗೆ ಟೇಕ್ ಕೇರ್.